ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆ ಒಂದು 7:15ರಿಂದ ಲಾಗ್ ಸ್ಟಾರ್ಟ್ ಆಗ್ಯದ ಇವತ್ತು. ನೋಡ್ತಾ ಇರ್ಬೋದು, ಕಾವೇರಿ ಅಂಗಳ ಕಸ ಹುಡ್ಗಾಕತ್ತಾಳು. ಅದ್ರಾಗ ಬಾಗಲ್ ಮುಂದೆ ಏನೈತಲ್ರಿ, ಆಜು ಬಾಜು ಅವ್ರ ನಾಯಿಗಳದಾವಲ್ಲ, ಅವೆಲ್ಲ ಏನು ಮಾಡ್ತಾವಂದ್ರೆ ಆ ಕಡೆ ಈ ಕಡೆ ಇವೆಲ್ಲ ಹಾಳಿ ಗೀಳಿ ತಂದು ಅರ್ಬಿ ಗಿರ್ಬಿ ಒಗ್ದಿದ್ದು ತಂದು ನಮ್ಮ ಬಾಗಲ್ ಮುಂದನ ಆಟ ಆಡಿ ಎಲ್ಲ ಬಿಟ್ಬಿಟ್ಟಿರ್ತಾವೆ. ದಿನ ಅದನ್ನು ಹೊಡ್ಗೋದ ಹೊಡ್ಗೋದ ಅದು ಒಂದು ಮೇನ್ ಅಂದ್ರೆ ಮೇನ್ ಆಗ್ಬಿಡ್ತೈತೆ ಕೆಲಸ. ಸೊ ಹಿಂದಿನ ದಿವಸ ರಾತ್ರಿ ಎಲ್ಲ ಬಟ್ಟೆ ತೊಳೆದು ಹಾಕಿದ್ಲ ಕಾವೇರಿ.
ಆಗ್ಯಾವ.
ಆ ಬಟ್ಟೆ ಕೂಡ ನೋಡ್ರಿ ಒಣಗಿ ಹಾಕಿದ್ದು ಹಂಗೆ ಅದಾವ, ಇನ್ನು ನಂತರ ತೆಗಿಬೇಕು.
ಹ್ಮ್.
ಅಲ್ಲೇನೈತಲ್ಲ ಮೂಲ್ಯಾಗ ಅವ್ವ ಒಂದು ದಾಸವಾಳ ಗಿಡ ಹಚ್ಚಾಳ ಅಂತ ಹೇಳಿದ್ದೆ ನಿಮಗೆ, ಸಾಕಷ್ಟು ಸರಿ ಹೇಳಿದ್ದೀನಿ. ಅಲ್ಲಿನೂ ಕೂಡ ಹೂವು ಆಗಿದ್ವು, ನೋಡ್ತಾ ಇರ್ಬೋದು, ತೊಗೊಂಡು ಬಂದ್ಲ ಕಾವೇರಿ. ಮತ್ತು ಇಲ್ಲಿ ಪುಟಾಣಿ ಪಾಟ್ ಒಳಗೆ ಒಂದು ಹೂವಾಗಿತ್ತು. ಇದು ತಂಗಿ ತಂದು ಕೊಟ್ಟಾಳ ಪಾಟ್, ಬೇರೆ ಕಡೆ ಹಚ್ಬೇಕು ಅದನ್ನು. ಅದು ಕೂಡ ದಾಸವಾಳ ಅದನ್ನು ಅವರ ಒಬ್ಬರು ಸಿಸ್ಟರ್ ಅವ್ರು ಅಂದ್ರೆ ಆಕಿ ಕಲೀಗ್ ಅವರಿಗೆ ಯಾರೋ ಕೊಟ್ಟಿದ್ದಂಥದ್ದು, ಅವರಿಗೆ ಹಚ್ಚಕ್ಕೆ ಜಾಗ ಇಲ್ಲ ಅಂಥೇಳಿ ತಂಗಿ ಕೊಟ್ಟಾರ. ತಂಗಿ ತಂದು ನನಗೆ ಕೊಟ್ಟಾಳ. ಅದ್ರಾಗ ಒಂದು ಪುಟಾಣಿ ದಾಸವಾಳ ಹೂವಿನ ಹೂವಾಗಿತ್ತು, ಚೆನ್ನಾಗಿತ್ತು ಅದು ಕಲರ್, ಖುಷಿ ಅನ್ನಿಸ್ತೈತಲ್ಲ ಹೂವು, ಫ್ರೆಶ್ ಫ್ರೆಶ್ ಹೂವು ಪೂಜೆಗೆ ಸಿಕ್ಕು ಅಂದ್ರೆ ಅದು ಕೂಡ ನಮ್ಮ ಹಿತ್ತಲ್ದಾಗಿಂದ ಅಂದ್ರೆ ಇನ್ನೂ ಕೂಡ ಖುಷಿ ಅನ್ನಿಸ್ತೈತಿ ಪೂಜೆ ಮಾಡೋಕೆ. ಸೊ ನಮ್ಮ ಕಡೆನೂ ಈ ಕಡೆನೂ ಭಾಳ ಆಗಿದ್ದಿಲ್ಲ ಇವತ್ತು ಹೂವು. ಸೊ ಅವನು ಕೂಡ ಬಿಡಿಸ್ಬೇಕ್ರಿ. ನೋಡ್ತಾ ಇರ್ಬೋದು, ಒಂದು 3-4 ಹೂವು ಆಗ್ಯಾವು. ಬಟ್ ರೋಡ್ ಅಂತೂ ತೋರ್ಸಾಕತ್ತೀನಿ ನೋಡ್ರಿ, ಇದಂತೂ ಮುಗಿಯೋ ಅಂತ ಒಂದು ಹಂತಕ್ಕಿನ್ನೂ ಬರವಲ್ತಾಗೈತಿ. ವಾರಕ್ಕೊಮ್ಮೆ ಯಾರಾದರೂ ಬರ್ತಾರ, ಸ್ವಲ್ಪ ಏನಾದರೂ ಮಾಡಿ ಹೋಗ್ಬಿಡ್ತಾರ. ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಮಟ್ರಿ ಎಲ್ಲ ನೋಡ್ತಾ ಇರ್ಬೋದು ನೀವು ಹೆಂಗೆ ಬಿಟ್ಟಾರ ಅಂಥೇಳಿ. ಮತ್ತು ಅದು ಗಟ್ಟಿ ಆಗ್ಲಾರ್ದಕ್ಕೆ ಬೈಕೆಲ್ಲ ಓಡಿಸ್ತಾರಲ್ರಿ, ಎಲ್ಲ ಕಿತ್ಕೊಂಡು ಹೊಂಟಾವವ. ಅದು ಯಾವಾಗ ಸರಿ ಮಾಡ್ತಾರೋ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆ ವಾತಾವರಣ ಅಂತೂ ಸೂಪರಾಗಿತ್ತು. ಈ ಕಡೆ ಕಾವೇರಿ ಬಾಗಿಲು ಪೂಜೆ ಮಾಡ್ತಾ ಇದ್ಲು. ಇನ್ನೇನು ನಾನು ಕೂಡ ಒಳಗೆ ಹೋಗಬೇಕು ಅಂದ್ರೆ ಚಹಾ ಎಲ್ಲ ಮ್ಯಾಗಿಂದೆಲ್ಲ ಆಗ್ಯದ ಕೆಲಸ. ಇನ್ನೇನಿದ್ರು ಟಿಫನಿಗೆ ಪ್ರಿಪೇರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಬರ್ರಿ ನಾವು ಕೂಡ ಒಳಗೆ ಹೋಗೋಣ, ನೋಡೋಣ ಇವತ್ತೇನು ಟಿಫನ್ ಆಗ್ತೈತಿ ಏನು ಆಗ್ತೈತಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಸ್ನೇಹಿತರೆ, ನಿನ್ನೆ ನೋಡಿದ್ರಿ ನೀವು, ಅಕ್ಕಿ ರುಬ್ಬಿದ್ವಿ ನಾವು. ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿತ್ತು ನೋಡ್ರಿ. ತೋರಿಸ್ತಾ ಇದ್ದೀನಿ ನಿಮಗೆ ಎಲ್ಲಿ ಮಟ್ಟ ಉಬ್ಬಿತ್ತು ಅಂತ ಹೇಳಿ. ಯಾಕಂದ್ರೆ ಇದ್ರಾಗಿಂದ ಅರ್ಧ ತೆಗ್ದೀನಿ ನಾನು ಈಗ ಹಿಟ್ಟು. ಇದಕ್ಕೆ ನಾನು ಉಪ್ಪು ಬೆರೆಸಿಲ್ಲ, ಇದು ಹಂಗೆ ಐತಿ. ಇಲ್ಲಿ ನೋಡ್ರಿ, ಇದ್ರೊಳಗೆ ತಕೊಂಡೇನಿ. ಇದಕ್ಕಷ್ಟ ಉಪ್ಪು ಹಾಕೊಂಡಿದ್ದೆ ನೋಡ್ರಿ. ಹಿಟ್ಟು ಚಲೋ ತಂಗ ಉಬ್ಬಿತ್ತು, ಮಸ್ತ್ ಬಂದೈತಿ. ಈಗ ಬ್ಯಾಸ್ಗೆ ಅಲ್ರಿ, ಚಲೋ ಬರ್ತೈತ್ರಿ ಹಿಟ್ಟು. ಸೊ ಪಡ್ಡು ಮಾಡಾಕತ್ತೀನಿ. ಕಾವೇರಿ ಜಳಕಕ್ಕೆ ಹೋಗ್ಯಾಳ. ಇಲ್ಲೊಂದು ಒಬ್ಬಿ ಮಾಡಿ ನೋಡ್ರಿ. ಈಗ ಇದು ಎರಡನೇ ಬ್ಯಾಚ್ ಹಾಕೀನಿ. ಸೊ ಪಡ್ಡು ಆಯಿತು. ದೋಸೆ ಮಾಡ್ಬೇಕು ಅನ್ಕೊಂಡೆ, ಆಮ್ಯಾಗ ಮಾಡಿದ್ರೆ ಆತು ಮತ್ತೆ ಇನ್ನೊಂದ್ಸರಿ ಅಂತ ಹೇಳಿ ಮಾಡತ್ತೀನಿ ನೋಡ್ರಿ. ಸೊ ಇಲ್ಲೇ ಪಡ್ಡು ಮಾಡತ್ತೀನಿ. ಇಲ್ಲೇ ಚಟ್ನಿ ಮಾಡೀನಿ ನೋಡ್ರಿ. ಕೊಬ್ಬರಿ ಮತ್ತು ಶೇಂಗಾ ಹಾಕಿ ಚಟ್ನಿ ಮಾಡೀನಿ. ಇದು ಒಗ್ಗರಣೆ ಹಾಕಿಟ್ಟೀನಿ, ಬಿಸಿ ಐತ್ರಿ ಇದು. ಇನ್ನೂ ಆರಿದ್ಮೇಲೆ ಇದಕ್ಕೆ ಹಾಕ್ತೀನಿ ಚಟ್ನಿನ. ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದೈತಿ. ಮತ್ತು ನಿನ್ನೆ ಪಾಲಕ್ ಪನ್ನೀರು ನೋಡ್ರಿ, ಇನ್ನೊಂದು ಸ್ವಲ್ಪ ಐತಿ. ಇದ್ರದ್ದು ಜುಗಾಡ ನೋಡಿದ್ರಲ್ಲ ಪಾಲಕ್ ಪನ್ನೀರದ್ದು ಹೆಂಗಾತಂತ ಹೇಳಿ. ಇಲ್ಲೇನೈತಪ್ಪ ಅಂದ್ರೆ ರೈಸ್ ಐತಿ, ಬಿಸಿ ರೈಸ್ ಮಾಡಿದ್ದೈತಿ ಈಗ. ಆಮ್ಯಾಗ ರಾತ್ರಿ ಬೇಳೆ ಸಾರು ಮಾಡಿದ್ನಲ್ಲ, ಸೊ ಅದನ್ನು ಬಿಸಿ ಮಾಡೀನಿ. ಈಗ ಆಕಿಗೆ ಅನ್ನ ಸಾರು ಡಬ್ಬಿಗೆ ಹಾಕ್ತೀನಿ. ಜಳಕ ಆತು, ರೆಡಿಯಾಗತ್ತಾಳು, ಇನ್ನೇನು ಹೊರಡ್ತಾಳೆ ಆಕಿ. ಮತ್ತು ಇವು ರಾತ್ರಿ ಬಾಂಡೆ ಬೆಳಗಿದ್ಲ ಕಾವೇರಿ ನೋಡಿದ್ರಿ. ಇನ್ನೂ ಇವಕ್ರ ಜಾಗಕ್ಕೆ ಹಾಕ್ಬೇಕು, ಆಮ್ಯಾಗ ಆರಾಮ್ ಹಾಕೋತೀನಿ ಕಾವೇರಿ ಹೋದಾದ ನಂತರ. ಸೊ ಈ ರೀತಿಯಾಗಿ ಬೆಳಗಿನ ರೊಟೀನ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಇಲ್ಲಿ ಬಂದ್ರೆ ನಮ್ಮ ಕಾಕಾರ ಇವತ್ತು ಲೇಟ್ ಆಗಿದ್ದಾರ, ಇಷ್ಟೊತ್ತಿಗೆ ಹೋಗಿರ್ತಿದ್ರೆ. ಯಾಕಪ್ಪ ಆರಾಮ ಅನ್ಸಲ್ತಾನ? ಮೈಕೈ ನೋವು ನೋಡ್ರಿ, ಅದಕ್ಕೆ ಲೇಟ್ ಆಗಿದ್ದಾರೆ. ಈಗ ಎದ್ರು ಚಹಾ ಕೊಟ್ಟೀನಿ, ಕುಡಿಯತ್ತಾರ. ಬಿಸಿಲಂತೂ ಈಗ ಸ್ಟಾರ್ಟ್ ಆಗೈತಿ, ನೋಡ್ತಾ ಇರ್ಬೋದು. ನಿಮ್ಮ ಕಡೆ ಬಿಸಿಲು ಹೆಂಗೈತಿ ಹೇಳ್ರಿ. ನಮ್ಮ ಧಾರವಾಡನ ಸಿಕ್ಕಾಪಟ್ಟೆ ಬಿಸಿಲೈತಿ, ಮತ್ತು ಬೇರೆ ಕಡೆ ಅಂತೂ ಇನ್ನೂ ಜಾಸ್ತಿ ಇರ್ಬೋದು ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಮ ಧಾರವಾಡ ಹುಬ್ಳಿ ಸ್ವಲ್ಪ ಕೂಲ್ ಅಂತ ಹೇಳ್ತಾರೆ ಎಲ್ಲರೂ. ಈ ಕೂಲ್ ಸಿಟಿ ಒಳಗನೆ ಈ ಸರಿ ಸಿಕ್ಕಾಪಟ್ಟೆ ಬಿಸಿಲೈತಿ. ಮತ್ತು ಬೇರೆ ಕಡೆ ಅಂತೂ ರಾಯಚೂರು, ಬೀದರ್, ಕಲಬುರ್ಗಿ ಹೇಳಕ್ಕವಲ್ಲೇ ಅನ್ಕೋಬೋದು, ಅಲ್ಲಂತೂ ಇನ್ನೂ ಹೆಚ್ಚು ಬಿಸಿಲು ರೀ. ಸೊ ಸಾಕಷ್ಟು ಬಿಸಿಲೈತಿ ನೋಡ್ರಿ. ಈಗ ಇನ್ನೂ 8:30 ಈಗ ಆಗಲೇ ಇಷ್ಟೊಂದು ಬಿಸಿಲು ಸ್ಟಾರ್ಟ್ ಆಗೈತಿ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ ನೋಡೋಣ ಇವತ್ತಿನ ದಿವಸ ಏನೆಲ್ಲ ಆಗ್ತೈತೆ ಅಂತ ಹೇಳಿ. ಬರ್ರಿ ಸ್ನೇಹಿತರೆ, ಟಿಫನ್ ಮಾಡೋಣಂತ. ಕಾವೇರಿ ಟಿಫನ್ ಮಾಡಿ ಹೋದ್ಲ ಡ್ಯೂಟಿಗೆ, ಬಾಕ್ಸ್ ಹಾಕಿ ಕೊಟ್ಟೆ ಅನ್ನ ಸಾರು, ಹೋದ್ಲು ನೋಡ್ರಿ ಆಕಿ ಡ್ಯೂಟಿಗೆ. ಕಾಕರು ಮನೆಗೆ ಹೋದ್ರಿ. ಈಗ ಟಿಫನಿಗೆ ವಾಪಸ್ ಬಾ ಅಂತಂದೀನಿ, ಏನು ಮಾಡ್ತಾರೋ ಗೊತ್ತಿಲ್ಲ. ಪಡ್ಡು ಮಾಡೇನು ಬಾಪ ಅಂಥೇಳಿ. ಬರ್ರಿ, ಬಿಸಿ ಬಿಸಿ ಪಡ್ಡು ಚಟ್ನಿ ತಿನ್ನಿರಂತ ಸ್ನೇಹಿತರೆ. ಸಖತ್ತಾಗ್ಯಾವ ನೋಡ್ರಿ. ಚಟ್ನಿ ಅಂತೂ ಮಸ್ತಾಗೈತಿ, ನೋಡ್ತಾ ಇರ್ಬೋದು. ಚಟ್ನಿ ರೆಸಿಪಿನೂ ಸಾಕಷ್ಟು ಜನ ಕೇಳ್ತಾ ಇದ್ರಿ ನಾ ತೋರಿಸ್ದಾಗ, ಅದನ್ನು ಕೂಡ ಶೇರ್ ಮಾಡೇನಿ. ಸೊ ಸಖತ್ತಾಗ್ಯಾವ ಪಡ್ಡು. ಟಿಫನ್ ಮಾಡಿ ಮತ್ತೆ ಸಿಗ್ತೀನಿ.
ಸ್ನೇಹಿತರೆ, ಮಾವಿನಕಾಯಿ ಸೀಸನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಸೊ ಈ ಮಾವಿನಕಾಯಿನ ಬಳಸಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಚಟ್ನಿ ಅನ್ಬೋದು, ಇಲ್ಲ ಅಂದ್ರೆ ಇನ್ಸ್ಟಂಟ್ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ಸೊ ಅದನ್ನು ನಾನು ಇವತ್ತು ಮಾಡಾಕತ್ತೀನಿ. ಅದಕ್ಕಾಗಿ ಎರಡು ಮಾವಿನಕಾಯಿನ ತೊಗೊಂಡಿದ್ದೀನಿ, ಹುಳಿ ಮಾವಿನಕಾಯಿ ಸ್ವಚ್ಛಗೆ ತೊಳೆದು ತೊಗೊಂಡು ಬಂದೀನಿ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ನಾವು ಕಟ್ ಮಾಡ್ಕೋಬೇಕ್ರಿ ಪೀಸಸ್ ಒಳಗೆ. ಈಗ ನೋಡಿರಿ, ನನ್ನ ಮೇಲಿಂದ ಇದೇನು ತುಂಬ ಐತಲ್ಲ ಇದನ್ನ ಮೊದಲು ಬಿಡಿಸ್ಕೊಂಡ್ಬಿಡ್ತೀನಿ. ಎರಡು ಮಾವಿನಕಾಯಿ ಬಿಡಿಸಿ ಇದ್ರದ್ದು ಮೇಲಿಂದ ಏನೈತಲ್ಲ ರೀ ಸಿಪ್ಪಿ, ಇದನ್ನು ಫುಲ್ ತೆಗಿಬೇಕ್ರಿ. ಗ್ರೀನ್ ಕಲರ್ದು ಏನೈತಲ್ಲ ಅದನ್ನಿಷ್ಟು ನಾವು ತೆಗೆದ್ಬಿಡ್ಬೇಕು. ನಾವು ಆಲೂಗಡ್ಡೆ ಅಥವಾ ಹೀರಿಕಾಯಿ ಎಲ್ಲ ತೆಗಿತೇವಲ್ರಿ, ಅದರಿಂದ ಆರಾಮಾಗಿ ಬರ್ತೈತಿ. ಇಲ್ಲಾಂದ್ರೆ ಚಾಕುಲೇನು ತೆಗಿಬೋದು ಆರಾಮ್ಸಿ. ನೋಡಿರಿ, ಈಸಿಯಾಗಿ ಬರ್ತೈತಿ, ನೋಡ್ತಾ ಇರ್ಬೋದು ನೀವು. ಮತ್ತು ಈ ಮಾವಿನಕಾಯಿ ಚಟ್ನಿ ಅಥವಾ ಏನೇ ಮಾಡತ್ತೀನಿ Recipe, ಇದನ್ನು ನೀವು ತೋತಾಪುರಿ ಕಾಯಿಲೇನು ಮಾಡ್ಕೊಳ್ಬೋದು. ಬಟ್ ಏನಪ್ಪ ಅಂದ್ರೆ ಇಷ್ಟು ಹುಳಿ ಹುಳಿದು ತೊಗೊಂಡ್ರನ ರುಚಿಯಾಗಿರ್ತೈತೆ ಅಂಥೇಳಿ ಈ ಒಂದು ಚಟ್ನಿ. ಮತ್ತು ಇದಕ್ಕೆ ಗೊಳಂಬ ಅಂತೂ ಕರೀತಾರೆ ನಮ್ಮ ಇದ್ರೊಳಗೆ, ಅಂದ್ರೆ ಬೇಯಿಸಿದ ಉಪ್ಪಿನಕಾಯಿ ಅಂತಲೂ ಕರೀತಾರೆ. ಆ ಥರ ಇದನ್ನು ನಾವು ಮಾಡಾಕತ್ತೀನಿ ನೋಡಿರಿ. ಎರಡು ಮಾವಿನಕಾಯ್ದು ಮೇಲಿನ ಸಿಪ್ಪಿ ಎಲ್ಲ ತೆಗೆದೆ ಈಗ ಇದನ್ನೇನೈತಿ ಹೆಚ್ಕೊಳ್ಬೇಕ್ರಿ. ಆದಷ್ಟು ದಪ್ಪ ದಪ್ಪ ಹೋಳಾಗಿ ನಾವು ಇದನ್ನು ಹೆಚ್ಚಿ ಇಟ್ಕೋಬೇಕಾಗ್ತೈತಿ ಪೀಸಸ್ಸನ್ನು. ಅದಕ್ಕಿಂತ ಮುಂಚೆ ಬೀಜ ಅಥವಾ ಗೊಟ್ಟ ಅಂತ ಕರಿತೀವಿ ನಾವು, ಮಾವಿನಕಾಯಿ ಗೊಟ್ಟ ಅಂತ ಕರಿತೀವಿ. ಅದನ್ನು ಸಂಪೂರ್ಣವಾಗಿ ನಾವು ನೀಟಾಗಿ ತೆಗಿಬೇಕ್ರಿ. ಅದನ್ನೇನು ನಾವು ಬಳಸೋ ಹಾಗಿಲ್ಲ, ಅದನ್ನು ಪೂರ ನಾವು ಈ ಥರ ತೆಗೆದ್ಬಿಡ್ಬೇಕು ನೋಡ್ರಿ ಸ್ನೇಹಿತರೆ. ಅದೆಲ್ಲ ಬೀಜ ಎಲ್ಲ ತೆಗೆದಾದ ನಂತರ ಈ ರೀತಿಯಾಗಿ ಸ್ವಲ್ಪ ದಪ್ಪ ದಪ್ಪ ಸೈಜ್ ಒಳಗನ ಕಟ್ ಮಾಡ್ಕೋಬೇಕ್ರಿ. ತೋರಿಸ್ತಾ ಇದ್ದೀನಲ್ಲ, ಅತಿ ತೆಳುವಾಗಿ ಸ್ಲೈಸ್ ಮಾಡೋಕೆ ಹೋಗ್ಬಾರ್ದು, ಸ್ವಲ್ಪ ದಪ್ಪನ ಇದ್ದರೆ ಇದು ಚೆನ್ನಾಗಿ ಆಗ್ತೈತಿ, ಅದಕ್ಕೋಸ್ಕರ. ಸೊ ಈ ರೀತಿಯಾಗಿ ನಾನು ಎರಡು ಮಾವಿನಕಾಯಿನೂ ಇದೇ ರೀತಿ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೋತೇನೆ ನೋಡಿರಿ. ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಎರಡನ್ನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕಾಗ್ತೈತಿ, ಯಾಕಂದರೆ ಇದು ಬೇಯಿಸಿದ ಉಪ್ಪಿನಕಾಯಿ ಅಂತ ಹೇಳೋದು ನಿಮಗೆ ನಾನು. ಬರ್ರಿ ಹಾಗಿದ್ರೆ ಒಂದು ಪ್ಯಾನ್ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳೋಣ, ದೊಡ್ಡ ಸ್ಪೂನ್ಲೆ 2 ಸ್ಪೂನಷ್ಟು. ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾವಿಲ್ಲೇ ಒಂದು ಸಣ್ಣ ಟೀ ಸ್ಪೂನ್ಲೆ 1 ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನ್ ಮೆಂತ್ಯಕಾಳು, ಅರ್ಧ ಸ್ಪೂನ್ ಕಲೋಂಜಿ, ಅರ್ಧ ಸ್ಪೂನಷ್ಟು ಬಡೆ ಸೊಪ್ಪು, ಹಾಗೆ ಕಾಲು ಸ್ಪೂನಷ್ಟು ಅಜ್ವಾಯಿನನ್ನು ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಅನ್ಬೋದು ಇಂಗಿನ ಪೌಡರನ್ನು ಕೂಡ ನಾನಿಲ್ಲೇ ಸೇರಿಸ್ಕೊಳ್ತೀನಿ. ಎಲ್ಲನೂ ಸೇರಿಸ್ಕೊಂಡು ಒಂದು ಸಣ್ಣ ಉರಿ ಒಳಗೆ ಇದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಬೇಕ್ರಿ. ಎಣ್ಣೆ ಒಳಗೆ ಅವಕ್ಕುರ್ದೆಲ್ಲ ಘಮ ಬಿಡಬೇಕು, ಆ ರೀತಿ ನಾವು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹಂಗಂತ ಹೇಳಿ ಸಿದಿಸ್ಬಾರ್ದು ರೀ, ಅಂದ್ರೆ ಹೊತ್ತಿಸ್ಬಾರ್ದು.
ಮತ್ತು ಅದ್ರದ್ದೆಲ್ಲ ಇದು ಏನಾಗ್ತೈತೆ ಅಂದ್ರೆ ಟೇಸ್ಟ್ ಹೋಗ್ಬಿಡ್ತೈತಿ. ಹಂಗಾಗಿ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆ ಒಳಗೆ ಇದನ್ನು ಬಾಡಿಸ್ಕೋಬೇಕ್ರಿ. ಅದೆಲ್ಲ ಆದಮೇಲೆ ನಾವೇನು ಹೆಚ್ಚಿಟ್ಕೊಂಡಿದ್ವಿ 2 ಮಾವಿನಕಾಯಿ ಪೀಸಸನ್ನು ಅವನ್ನ ಸೇರಿಸ್ಬೇಕು. ಸೇರಿಸಿ ಚಲೋ ತಂಗ ಒಂದು ಮಿಕ್ಸ್ ಕೊಡ್ಬೇಕು ನೋಡ್ರಿ. ನಾವು ಹಾಕಿದಂಥ ಎಲ್ಲ ಮಸಾಲೆ ಎಲ್ಲ ಮಾವಿನಕಾಯಿ ಪೀಸಸ್ಸಿಗೆ ಕೋಟ್ ಆಗಬೇಕು. ಆ ರೀತಿಯಾಗಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡ್ತಾ ಇದ್ದಾರಲ್ಲ, ಇದೇ ರೀತಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅಷ್ಟೇ ಒಂದು ನಿಮಿಷ ಇದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ ಆದ ನಂತರ ನಾವು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕ್ರಿ. ಇದು ಬೇಯಿಸಿದ ಉಪ್ಪಿನಕಾಯಿ ಅಂದ್ರೆ ತೀರಾ ನೀರು ನೀರು ಇರೋದಿಲ್ಲ, ಇದು ಒಂಥರ ಜಾಮ್ ಇರ್ತೈತಲ್ರಿ, ಆ ಥರ ಕನ್ಸಿಸ್ಟೆನ್ಸಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಇದನ್ನು ನಾವೇನು ಮಾಡಬೇಕು, ಬೇಯಿಸ್ಕೊಳ್ಬೇಕು. ಒಂದು 80% ಬೇಂದ್ರೆ ಸಾಕು. ತೀರನೂ ಬೆಂದಿಸ್ಬಾರ್ದು ಒಮ್ಮೆಲೆನ, ಯಾಕಂದ್ರೆ ನಾವು ನಂತರ ಮತ್ತೆ ಬೇಯಿಸ್ಬೇಕಾಗ್ತೈತಿ ಇದನ್ನು. ಅಂದ್ರೆ ಏನಂದ್ರೆ ಇದು 80% ಬೆಲ್ಲ ಹಾಕೋಕ್ಕಿಂತ ಮುಂಚೆನೇ ಕುಕ್ ಆಗ್ಬೇಕ್ರಿ. ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಬೆಂದು ಬರಂಗಿಲ್ಲ, ಅದಕ್ಕೋಸ್ಕರ ಬಿಫೋರ್ನ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಆಲ್ಮೋಸ್ಟ್ ಬೆಂದೈತಿ, ನೋಡ್ತಾ ಇರ್ಬೋದು ನೀವು. ಇಷ್ಟಾದ್ರೆ ಸಾಕು ನೋಡ್ರಿ. ಇದಾದ ನಂತರ ಏನೈತಿ, ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲಾನ ನಾನಿಲ್ಲೇ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಉಪ್ಪನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ರಿ. ನಾನು ಇದಕ್ಕೆ ಸ್ವಲ್ಪ ಕಾಲ ನಮಕನು ಹಾಕ್ತೀನಿ ಲಾಸ್ಟಿಗೆ, ಟೇಸ್ಟಿ ಆಗ್ತೈತೆ ಅಂತ ಹೇಳಿ ಅದಕ್ಕೋಸ್ಕರ. ಮತ್ತು ಖಾರಕ್ಕೂ ನಮಗೆ ಎಷ್ಟು ಖಾರ ಬೇಕು ನೋಡ್ಕೊಂಡು ಖಾರದ ಪೌಡರನ್ನು ಹಾಕ್ಕೋಬೋದು. ಇದು ಹೊಸ ಖಾರ ನೋಡ್ರಿ, ಮೊನ್ನೇನು ಕುಟ್ಟಿಸಿನಲ್ಲ ನಾನು ಫಸ್ಟ್ Recipe ಅಂತಲೇ ಹೇಳ್ಬೋದು. ಆ ಖಾರಲ್ಲೇ ಇನ್ನೂ ನಾವು ಅಡುಗೆಗೂ ಬಳಸಿಲ್ಲ ಅದನ್ನು, ಈಗ ಫಸ್ಟ್ ಹಾಕಿದ್ದೀನಿ. ಕಲರ್ ಅಂತೂ ಸಖತ್ತಾಗೈತಿ, ನೋಡ್ತಾ ಇರ್ಬೋದು. ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ಬೇಕು. ನಾವೊಂದು ಇಲ್ಲೇ ಹೆಚ್ಚು ಕಡಿಮೆ ಒಂದು 200 ಗ್ರಾಮ್ ಬೆಲ್ಲನ ನಾನು ಹಾಕ್ಕೊಂಡಿದ್ದೀನಿ. ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ರಿ. ಇದೇನೈತಲ್ಲ ಚಟ್ನಿ ಅನ್ಬೋದು, ಉಪ್ಪಿನಕಾಯಿ ಅನ್ಬೋದು, ಏನೈತಿಲ್ಲ ಸ್ವಲ್ಪ ಸ್ವಲ್ಪ ಹುಳಿ, ಖಾರ, ಸಿಹಿ ಮೂರೂ ಒಂಥರ ಟೇಸ್ಟನ್ನು ಕೂಡಿದಿರ್ತೈತಿ ಇದು. ಹೀಗಾಗಿ ನಮಗೆ ಅತೀ ಸಿಹಿ ಇಷ್ಟ ಆಗಂಗಿಲ್ಲ, ಸ್ವಲ್ಪ ಹುಳಿ ಖಾರನ ಇದ್ರೆ ಒಳ್ಳೇದಂತ ಸ್ವಲ್ಪ ಬೆಲ್ಲ ನಾನು ಮೀಡಿಯಮ್ ಆಗಿ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಿಂದನೂ ಎಲ್ಲ ಚೆನ್ನಾಗಿ ಇದನ್ನು ಒಂದು ಕುದಿ ಕುದಿಸ್ಕೋಬೇಕ್ರಿ. ಮತ್ತು ಇದು ಬೆಲ್ಲ ಹಾಕಿದ ಮೇಲೆ ಏನು ಕುದಿಸ್ತೀವಲ್ಲ ಅದು ಗಟ್ಟಿ ಆಗ್ತಾ ಬರ್ತೈತಿ. ತಣ್ಣಗಾದ್ಮೇಲೆ ಇನ್ನೂ ಕೂಡ ಗಟ್ಟಿನ ಆಗ್ತೈತಿ. ಅದೇ ಹೇಳಿದ್ನೆಲ್ಲ, ಒಂಥರ ಜಾಮ್ ಕನ್ಸಿಸ್ಟೆನ್ಸಿ ಅಂತಲೇ ಹೇಳ್ಬೋದು. ಆ ಥರ ಏನು ಜಾಮ್ ಇರ್ತಾವಲ್ರಿ, ಫ್ರೂಟ್ ಜಾಮ, ಅದೇ ಥರನ ಬರ್ತೈತಿ ಇದು. ಸೊ ಎಲ್ಲ ಬೆಂದಾದಮೇಲೆ ನಾನು ಇಲ್ಲೇ ಲಾಸ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಕಾಲ ನಮಕ್ ಅಂತ ಏನು ಬರ್ತೈತಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ನಮ್ಮ ಒಂದು ಚಟ್ನಿ ಅನ್ಬೋದು, ಇಲ್ಲ ಗುಳಂಬ ಅಂತ ಕರೀತಾರೆ ಅದಾಗಿರ್ಬೋದು, ಬೇಯಿಸಿದ ಉಪ್ಪಿನಕಾಯಿ ಅಂತಲೂ ಆಗಿರ್ಬೋದು, ನೀವೇನು ಹೆಸರು ಇಡ್ತೀರಿ ಅದ ಅಂತ ಹೇಳ್ಬೋದು. ಬಟ್ ಈ ಬ್ಯಾಸ್ಗಿಗೆ ಹೇಳಿ ಮಾಡಿಸಿದ Recipe ಅಂತಲೇ ಹೇಳ್ಬೋದು. ಎಲ್ಲರ ಫೇವ್ರೇಟ್, ಅಷ್ಟು ಸಖತ್ತಾಗಿರ್ತೈತಿ. ಆರಾಮಾಗಿ ಇದನ್ನು ಚಪಾತಿ, ಊಟದ ಜೊತೆಗೆ, ಬ್ರೆಡ್ ಜೊತೆಗೆ ಸಹಿತ ಹಚ್ಕೊಂಡು ತಿನ್ಬೋದು, ದೋಸೆ ಜೊತೆಗೆ ತಿನ್ಬೋದು, ಅಷ್ಟೊಂದು ರುಚಿಯಾಗಿರ್ತೈತಿ ನೋಡ್ರಿ.
ಖಾರನೂ ಇರ್ತೈತಿ, ಹುಳಿನೂ ಇರ್ತೈತಿ, ಹಾಗೆ ಸಿಹಿನೂ ಇರ್ತೈತಿ. ಮತ್ತು ಸಖತ್ತಾದ ಫ್ಲೇವರ್ಫುಲ್ಲಾದ ಒಂದು ಉಪ್ಪಿನಕಾಯಿ ಚಟ್ನಿ ಅನ್ಬೋದು, ಏನಾದರೂ ಅನ್ಬೋದು, ಬೆಸ್ಟ್ ಅಂದ್ರೆ ಬೆಸ್ಟ್ ಐತಿ. ತಣ್ಣಗಾದ್ಮೇಲೆ ತೋರ್ಸಾಕತ್ತೀನಿ ಎಷ್ಟು ಕರೆಕ್ಟ್ ಆದ ಒಂದು ಕನ್ಸಿಸ್ಟೆನ್ಸಿಗೆ ಬಂದೈತೆ ಅಂತ ಹೇಳಿ. ಸೊ ಇದನ್ನು ಒಂದು ಗ್ಲಾಸ್ ಜಾರಿಗೆ ಹಾಕಿ ಆರಾಮಾಗಿ ನಾವು ಇದನ್ನು 15 ದಿವ್ಸಗಟ್ಟಲೆ ಹೊರಗೆ ಇಟ್ಕೊಂಡು ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಸಖತ್ತಾಗಿ ಬಂದೈತಿ. ಟ್ರೈ ಮಾಡಿರಿ. ಈಗಂತೂ ಸೀಸನ್ ಇನ್ನೂ ಸ್ಟಾರ್ಟ್ ಆಗ್ಯದ ಮಾವಿನಕಾಯ್ದು. ಒನ್ಸ್ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ.
ಇದು ಬಂದುಬಿಟ್ಟು ಅದರ ನೆಕ್ಸ್ಟ್ ಡೇ ನೋಡಿರಿ, ಒಂದು 11 ಗಂಟೆ ಸುಮಾರಾಗಿತ್ತು. ಎಗ್ ಕರಿ ಮಾಡಿದ್ದೆ. ಸೊ ಹೆಂಗಾಗಿತ್ತು ಹೇಳ್ರಿ ಎಗ್ ಕರಿ. ಮತ್ತು ಇದ್ರದ್ದು ಕಂಪ್ಲೀಟ್ ರೆಸಿಪಿ ಬೇಕಿದ್ರೆ ಖಂಡಿತವಾಗ್ಲೂ ತಿಳಿಸ್ರಿ, ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ನಾನು. ಮತ್ತು ಇದನ್ನು ನೆನ್ನೆ ದಿವಸ ಮಾಡಿದ್ದೆ, ನಿಮ್ಗೆ ತೋರಿಸಿದ್ದೆ ನಾನು. ಗುಳಂಬ ಅನ್ಬೋದು ಅಥವಾ ಬೇಯಿಸಿದ ಉಪ್ಪಿನಕಾಯಿ ಅನ್ಬೋದು, ಇಲ್ಲ ಮ್ಯಾಂಗೋ ಚಟ್ನಿ ಅಂತಲೂ ಕೂಡ ಕರಿಬೋದು. ಸಖತ್ತಾಗಿ ಬಂದೈತಿ ಸ್ನೇಹಿತರೆ ನಿಜವಾಗ್ಲೂ. ಮತ್ತು ಇಲ್ಲಿ ಬಂದ್ರೆ ರೈಸ್ ಕುಕ್ಕರ್ ನೋಡ್ರಿ ಇದು.
ಇದ್ರೊಳಗೆ ರಾತ್ರಿ ರೈಸ್ ಐತಿ. ಬಿಸಿದ ಈಗ ಕುಕ್ಕರ್ ತೆಗೆದೆ ನೋಡ್ರಿ. ಈಗ ಕಾವೇರಿಗೆ ಬಿಸಿ ರೈಸ್ ಮಾಡಿದ್ದೆ, ಆಕಿಗೆ ಚಿತ್ರಾನ್ನ ಮಾಡಿ ಕಟ್ಟಿದೆ. ಉಳ್ದಿತ್ತು ಬಿಸಿ ರೈಸ್, ವೈಟ್ ರೈಸ್ ಉಳ್ದಿತ್ತು, ಅದನ್ನು ಡಬ್ಬಿಗೆ ಹಾಕಿನಿ. ತೋರಿಸ್ತೀನಿ ತಡ್ರಿ. ಇಲ್ಲೇಗ ಇದು ಬಿಸಿ ರೈಸ್ ರೀ, ಮಾರ್ನಿಂಗ್ ಮಾಡಿದ್ದ. ಇಷ್ಟು ರೈಸ್ ಉಳ್ದಿತ್ತು ವೈಟ್ ರೈಸ್, ಇದನ್ನು ಹಾಕೊಂಡೇನಿ. ಇದ್ರೊಳಗೆ ಏನೈತಿ, ಇದ್ರೊಳಗೆ ಉಪ್ಪಿನಕಾಯಿ ಚಟ್ನಿ ಸಖತ್ತಾಗಿ ಆಗೈತಿ. ಸೊ ಇದನ್ನು ಸ್ವಲ್ಪ ಹಾಕ್ಕೊಂಡೇನಿ. ಅಪ್ಪಾಜಿ ಕಡೆ ಹೊಂಟೇನಲ್ಲ, ಹಾಗಾಗಿ. ಈಗ ಎಗ್ ಕರಿನೂ ಆಯಿತು. ಸ್ವಲ್ಪ ಕೂಲ್ ಆದ್ಮ್ಯಾಗ ಅದನ್ನು ಕೂಡ ಬಾಕ್ಸಿಗೆ ಹಾಕ್ಕೋತೀನಿ. ಅದಾದ ನಂತರ ಇಲ್ಲಿ ನೋಡ್ರಿ, ಬೆಳಗ್ಗೆ ನಾಷ್ಟ ಮತ್ತು ಈಗ ಒಂದು ಸ್ವಲ್ಪ ಅಡುಗೆ ಮಾಡಿದ್ದು ಮತ್ತು ಕುಕ್ಕರು ಖಾಲಿ ಮಾಡಿದೆ. ಇವಷ್ಟು ಬಾಂಡೆ ತೊಳ್ಕೊಂಬಿಡ್ತೇನೆ. ಹೋಗಿ ಬಂದು ಮಾಡ್ಕೊಳಕ್ಕೆ ಬೇಜಾರಾಗ್ತೈತಿ. ಇದಿಷ್ಟು ಮಾಡಿಕೊಂಡು ಬಿಸಿ ರೊಟ್ಟಿ ಹಾಕ್ತೇನೆ, ಒಂದು 4 ರೊಟ್ಟಿ ಹಾಕ್ತೀನಿ. ಅವ್ವ ಅಪ್ಪ ಇಬ್ಬರು ಅಲ್ಲೇ ಅದಾರ, ದವಾಖಾನ್ಯಾಗ ಅದಾರ. ಈಗ ಅವ್ವ ಮಾರ್ನಿಂಗ್ ಹೋಗಾಳ್ರಿ, ತಮ್ಮ ಬಂದ ಮನೆಗೆ. ಈಗ ಏನೈತಿ, ಇವಷ್ಟು ಬಾಂಡೆ ತೊಳೆದಾದ ನಂತರ ರೊಟ್ಟಿ ಮಾಡಿ ಆಮೇಲೆ ನಾನು ರೆಡಿ ಆಕ್ಕೇನೆ ಸ್ನೇಹಿತರೆ. ನೋಡ್ರಿ, ಇವಷ್ಟು ತೊಳ್ಕೊತೀನಿ ಪಟ್ನ. ಎಲ್ಲ ಕ್ಲೀನ್ ಅಂತೂ ಆತು ನೋಡ್ರಿಪ್ಪ ಅಡುಗೆ ಮನೆ. ಏನಿದ್ರು ಈಗ ಒಂದು 4 ರೊಟ್ಟಿ ಹಾಕ್ಕೊಂಬಿಡ್ತೇನೆ ಬಡ ಬಡ. ಟೈಮ್ ಬಂದುಬಿಟ್ಟು ನೋಡ್ರಿ 11:40 ಆಗ್ಯದ, ನೋಡ್ತಾ ಇರ್ಬೋದು. ಫಟ್ ಅಂತ ಹೇಳಿ ಒಂದಿಷ್ಟು ರೊಟ್ಟಿ ಮಾಡ್ಕೊಂಡು ಹೋಗಿ ಬರೋಣಂತ ಅಪ್ಪನ ಕಡೆ. ಹುಷಾರದಾರಂತ ನೋಡೋಣ, ಹೋಗಿ ನೋಡ್ಕೊಂಡು ಬರೋಣ, ಮಾತಾಡ್ಸ್ಕೊಂಡು ಬರೋಣ ಅಂತ. ಫಸ್ಟ್ ಟೈಮ್ ಮಂಜುಳಾ ಅವ್ರು ನಮ್ಮ ಜೊತೆ ಬರಾಕತ್ತಾರ. ಹಿಂಗೆ ಅಪ್ಪನ ಕಡೆ ಹೊಂಟೇನ ಅನ್ನೋತ್ಲೆ ಅಂದ್ರೆ ನಾನು ಬರ್ತೇನೆ ಅಂತ ಅವರು ಬಂದ್ರೆ ನೋಡ್ರಿ. ಹೋಗಿ ಬರೋಣ ಅಂತ.
Hi friends. ಅಯ್ಯೋ ಅಯ್ಯೋ, ಹೆಂಗ್ ಹೊಡೆಯಲತ್ತಾನ.
ಪ್ರಶಾಂತ್ ತಮ್ಮ ಬಂದಾನ. ಮಂಜು ಅಲ್ಲೇ ಅದನ್ನ ಹಾಸ್ಪಿಟ್ಲ್ನಾಗ. ಈಗ ಮಗನೂ ಬಂದ, ಎಕ್ಸಾಮಿಗೆ ಹೋಗಿದ್ದಾರೆ ಇವ, ಅವನು ಬಂದ, ಅವನು ಕರ್ಕೊಂಡು ಹೋಗ್ತೇನೆ.
ಸಾಹಸ ಮಾಡಿ ಬರತ್ತಾನ ನೋಡ್ರಿ, ಓಡ್ ಬರತ್ತಾನ ನೋಡ್ರಿ.
ತನ್ನೊಂದು ಸ್ಕೂಲ್ ಟೈಮ್ ಆಗೈತ್ರಿ ಈಗ. ಸೊ ಆಕಿನೂ ಪಿಕ್ ಮಾಡ್ಕೊಂಡು ಹೋದ್ರಾತ ಅಂತ ಹೇಳಿ.
ಅಲ್ಲಿ ನೋಡೋದು ಹೆಂಗ್ ಬರತ್ತಾನ ಓಡಿ.
ಎಲ್ಲ ಮೊಮ್ಮಕ್ಕಳು ನೋಡಿದ್ರೆ ಇನ್ನೊಂದು ಸ್ವಲ್ಪ ಬೇಗ ಆರಾಮಾಗಿ ಬರಲಿ ಅಂತ ಹೇಳಿ ಖುಷಿಗೆ ಎಲ್ಲರೂ ಹೋಗಿ ಬರೋಣ ಅಂತ.
ತರುಣ ಸಾವಕಾಶ ಬರತಾನ. ನೋಡ್ ಬರತಾನ.
ಆಕಿಗೆ ಏನ್ರ ಅಂದ್ರೆ ಎಷ್ಟು ಲಗು ಸಿಟ್ಟು ಬರ್ತೈತಿ ನೋಡಕಿ.
ಹಾಂ, ಅವಂದ್ರೆ ಹಂಗೆ.
ಹಿಂದ ಹತ್ತಿಸ್ಕೊ ಮಮ್ಮಿ.
ಸಾವಕಾಶ ಬರಾತಂತ ತಗೋರಿ ಯವ್ವ.
ಏನ?
ಪೂಜಾ ರೊಟ್ಟಿ.
ನನಗೆ ಅಪಾರ ಮನೆ ಕಡೆ ಹೋಗೋದು ಲಕ್ಷಣ ಇರಲಿಲ್ಲ ರೀ. ನನ್ನ ಮಗನಿಗೆ ಪಾಪ ಅಲ್ಲಿಂದ ಇಲ್ಲಿಗೆ ಓಡಿಸಿದೆ ನಾನು, ಇಲ್ಲೇ ತನ್ನ ಸ್ಕೂಲಿಗೆ ಶಾರ್ಟ್ಕಟ್ ಹೋಗೋಣ ಅಂಥೇಳಿ. ಬಟ್ ಆಮ್ಯಾಗ ನೆನಪಾತ, ನಾನು ಪೂಜಾಗನು ಎಗ್ ಕರಿ, ಬಿಸಿ ರೊಟ್ಟಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲನೂ ಕಟ್ಟಿಟ್ಕೊಂಡಿದ್ದೆ. ಆಕಿಗೂ ಒಂಚೂರು ಕೊಟ್ಟು ಹೋದ್ರಾಯ್ತು ಅಂಥೇಳಿ. ಮತ್ತು ಹೇಳಿದ್ದೆ ಆಕಿಗೆ ಊಟ ಮಾಡಬೇಡವ, ನಾನು ಊಟ ತೊಗೊಂಡು ಬರಾಕತ್ತೀನಿ ಅಂಥೇಳಿ. ಅದಕ್ಕೋಸ್ಕರ ಮತ್ತು ಇಲ್ಲೇ ಬಂದ್ವಿ. ಪಾಪ ಮಗ ಓಡ್ಕೊಂಡು ಓಡ್ಕೊಂಡು ಬಿಸಿಲೊಳಗೆ ಬಂದಿತ್ತು. ಮತ್ತು ನೆನಪಾಯ್ತು ನನಗೆ, ಅಯ್ಯೋ ಆಕಿದು ಡಬ್ಬಿ ಐತಲ್ಲ ಇಲ್ಲೇ ಕೊಡೋದು ಅಂಥೇಳಿ. ಸೊ ಈಗೇನೈತಿ, ಪೂಜಾಗ ಬಾಕ್ಸ್ ಕೊಟ್ಟು ನಾವೀಗ ಹೊರಡ್ತೀವಿ ನೋಡ್ರಿ. ತರುಣ್ ಇದಾನ, ಮಲಗಿದಾನ, ಪೂಜಾನ ಕಡೆನೇ ಇದಾನ. ಸೊ ಉಷಾ ಅಂತೂ ಡ್ಯೂಟಿಗೆ ಹೋಗಿರ್ತಾಳೆ ಅಲ್ಲೇ. ಈಗ ಅಲ್ಲೇ ಹೋಗಿ ಆಕೆಗೆ ಕೇಳಿ ಆಕಿನ ತನುನ್ ಕರ್ಕೊಂಡು ನಾವು ಹೋಗೋದೈತಿ. ಸೊ ಈಗೇನೈತಿ, ತನ್ನ ಸ್ಕೂಲಿಗೆ ಹೋಗೋಣ ಬರ್ರಿ ಸ್ನೇಹಿತರೆ. ತನ್ನ ಸ್ಕೂಲಿಗೆ ರೀಚ್ ಆದ್ವಿ ನೋಡ್ರಿ. 1:30 ಆಗ್ತಾ ಬಂದೈತೇನೋ ಟೈಮ್. ಈಗ ಬಂದ್ವಿ. ಈಗ ಬಂದಾದ ನಂತರ ಮಗನ ಹೋಗ್ತಾನಂತ ಆಕಿನ ಕರ್ಕೊಂಡು ಬರಲಿಕ್ಕೆ. ಸೊ ಹೋಗಿ ಉಷಾಗೆ ಹೇಳ್ಬೇಕು ಫಸ್ಟ್. ಉಷಾಗೆ ಹೇಳಿ ಆಕಿ ಮತ್ತಲ್ಲೇ ಎಲ್ಲ ಸ್ಕೂಲ್ ಪ್ರಿನ್ಸಿಪಲ್ ಇರ್ತಾರಲ್ಲ, ಅವ್ರ ಪರ್ಮಿಷನ್ ತೊಗೊಂಡು ನಮ್ಮ ತನುನ ಕಳಿಸ್ಕೊಡ್ಬೇಕು. ಯಾಕಂದ್ರೆ ಆಕಿದ 2 o'clock ರೀ ಸ್ಕೂಲ್ ಬಿಡೋದು. ಸೊ ಇನ್ನೂ ಹಾಫ್ ಆನ್ ಅವರ್ ಮೇಲೆ ಐತಿ. ಹೀಗಾಗಿ ವಿತ್ ಪರ್ಮಿಷನ್ ಕರ್ಕೊಂಡು ಹೋಗ್ಬೇಕಾಕೈತೆ ನೋಡ್ರಿ. ಏನಿಲ್ಲ, ನಾವು ಎಲ್ಲರೂ ಹೊಂಟಿದ್ವಿ. ಮತ್ತು ಮೊಮ್ಮಕ್ಕಳಂದ್ರೆ ಇಷ್ಟ ಭಾಳ ಅಪ್ಪಾಜಿಗೆ. ಈಗ ಹೋಗೇನ ಒಂದು 2-3 ದಿವ್ಸ ಮೇಲೆ ಆತವರು ಹಾಸ್ಪಿಟಲ್ಲಿಗೆ. ವಿಡಿಯೋ ಕಾಲ್ ಅಂತೂ ಮಾಡೇ ಮಾಡಿರ್ತೀವಿ 2-3 ಹೊತ್ತು, ಆದ್ರೆ ಹಿಂಗೆ ಡೈರೆಕ್ಟ್ ಭೇಟಿಯಾಗೋದು ಇದಾಗಂಗಿಲ್ಲ ಅಲ್ರಿ. ನೋಡ್ರಿ ನಮ್ಮ ಪುಟಾಣಿ ಎಷ್ಟು ಚಂದ ಬರ್ತಾಳೆ ನೋಡ್ರಿ ಯೂನಿಫಾರ್ಮ್ ಒಳಗೆ ನೀಟಾಗಿ ಗುಂಡಮ್ಮ. ಸೊ ಆಕಿನೂ ಕರ್ಕೊಂಡು ಹೊರಡೋದಂತ. ಇಷ್ಟೆಲ್ಲ ಮಾಡೋರಾಗಂದ್ರೆ ನಾವೇನು ಮಾಡಿದ್ವಿಪ್ಪ ಅಂತಂದ್ರೆ, ಒಂದು ನಾನು ಇಯರಿಂಗ್ಸ್ ಹಾಕೊಂಡಿದ್ದಿಲ್ಲ ಅವಸರದೊಳಗೆ, ಎರಡನೇದಂದ್ರೆ ಹಾಟ್ ಬಾಕ್ಸ್ ಒಳಗೆ ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟಿನಿ, ರೊಟ್ಟಿನ ಬಿಟ್ಟು ಬಂದಿದ್ವಿ ಮನೆಯೊಳಗೆ. ಮತ್ತು ತನುನ್ ಸ್ಕೂಲಿಂದ ಮನೆಗೆ ಹೋಗಿ ನಾನು ಇಯರಿಂಗ್ಸ್ ಹಾಕ್ಕೊಂಡು ಮತ್ತು ರೊಟ್ಟಿದ ಬಾಕ್ಸ್ ತೊಗೊಂಡು ಮತ್ತು ನಾವು ಅಲ್ಲಿಂದ ಸೀದಾ ನಮ್ಮ ಧಾರವಾಡದ ಗೌರ್ಮೆಂಟ್ ಹಾಸ್ಪಿಟಲ್ ಜಿಲ್ಲಾ ಆಸ್ಪತ್ರೆಗೆ ಬಂದ್ವಿ ನೋಡ್ರಿ. ಇದು ನೋಡ್ರಿ ಸಿವಿಲ್ ಆಸ್ಪತ್ರೆ ಅಂತ ಹೇಳಿದ್ದು, ಗೌರ್ಮೆಂಟ್ ಹಾಸ್ಪಿಟಲ್. ಸೊ ಈಗ ಹೋಗೋಣ ಬರ್ರಿ ಅಪ್ಪಾಜಿ ಕಡೆಗೆ.
ಅದಕ್ಕ ತರುಣ ಎತ್ಕೊಂತೇನೆ ನೀ ಬ್ಯಾಡ ಅಂತ.
ಯಾರ ಹುಡುಗಿದೆ ಹಿಡ್ಕೊ. ಯಾರ ಹುಡುಗಿ?
ನನ್ಗ ಜೀವನ ತಡೀಲಿ, ನಾನು ವಿಡಿಯೋ ಕಾಲ್ ಮಾಡ್ತೇನೆ, ನೋಡಿಸ್ತೇನೆ ನಾನು ಬರ್ತೇನೆ ನಡಿಯವ್ವ ಪಾಪ ಇದು ಒಂದ ಅಂತೂ ಕಳ್ಸೋದಿಲ್ಲ.
ಯಾರ ಹುಡುಗಿದೆ? ಹಾ, ನೀವ್ ಹೇಳ್ರಿ ಯಾರ ಹುಡುಗಿ? ಅಲ್ಲಿ ಹೊಂಟಿದ್ ಕರ್ಕೊಂಬಂದೇವಿ. ಹಾ, ಹೌದಲ್ ತಾನಿ?
ನಮ್ಮ ಹುಡುಗಿ ಅಂತ.
ಇದು ತಗೋ ಅಲ್ಲ ಅಮ್ಮದ ಕೊಡೋಣ ಕುಡೀಲಿ.
ಇದನ್ ತಗೋ, ಹಂಗ್ ಮಾಡ್ಬಾರ್ದು, ಕೊಟ್ಟಿದ್ದು ಇಸ್ಕೋಬೇಕು. ಏ ಬಾಳ.
ಓಯ್ ಬಾಳತ ತಡಿ. ಆ ಮಾಡ. ಆ ನಿಮ್ಮ ಅತ್ತಿಗೆ ತೋರಿಸ್ತೇನೆ ಇದನ್ನ.
ಸ್ನೇಹಿತರೆ, ನೋಡ್ತಾ ಇದ್ದಾರಲ್ಲ ಅಪ್ಪಾಜಿಗೆ. ಅಪ್ಪಾಜಿ ಸ್ವಲ್ಪ ವೀಕನೇ ಯಾವಾಗಿದ್ರು, ಬಟ್ ಈಗಂತೂ ಇನ್ನೂ ಜಾಸ್ತಿನ ವೀಕ್ ಆಗ್ಯಾರ ಅಂತಲೇ ಹೇಳ್ಬೋದು. ಮತ್ತು 2-3 ದಿವಸದಿಂದ ಸ್ವಲ್ಪ ಮರು ಮರು ಹೋದಂಗೆ ಆಕತ್ತಿತ್ತು ಅವರಿಗೆ. ಶುಗರ್ ಲೋ ಆಗೈತು, ಏನಾಗಿತ್ತು ಗೊತ್ತಿಲ್ಲ, ಆ ಥರ ಆಗಾಕತ್ತಿತ್ತು. ಅದಕ್ಕೆ ನಾನು ಇದು ಯಾರು ಹುಡುಗಿ ಅಂತ ಅವ್ರಿಗೆ ಕೇಳ್ತಾನೆ ಇದ್ದೆ. ಸೊ ನಮ್ಮ ಹುಡುಗಿನ ಇದು ಅಂತ ಹೇಳಿದ್ರು, ಖುಷಿ ಆಯಿತು. ನಾರ್ಮಲ್ ಆಗ್ಯಾರ ಈಗ ಅಪ್ಪಾಜಿ. ಅಂದ್ರೆ ಆ ಥರ ಎಲ್ಲ ಏನು ಮಾತಾಡಕತ್ತಿಲ್ಲ, ಎಲ್ಲ ನೆನಪು ಉಳ್ಯಾಕತ್ತೈತಿ, ಎಲ್ಲರನ್ನೂ ಗುರ್ತು ಹಿಡಿತಾರಂತ ಹೇಳ್ಬೋದು. ಮತ್ತು ಜುಲ್ಮಿಲೆ ಒಂದೇ ಒಂದು ರೊಟ್ಟಿ ತಿಂದರು. ಎಗ್ ಕರಿ ಭಾಳ ಸಿಹಿ ಆಗೈತ್ವಾ, ರುಚಿ ಆಗೈತೆ ಅಂತ ಹೇಳಿ. ನಾರ್ಮಲಿ ಆ ಪಲ್ಯ ಈ ಪಲ್ಯ ತೊಗೊಂಡು ಹೋಗೇ ಹೋಗಿರ್ತಿದ್ರು. ನಾನು ಇವತ್ತು ಇರಲಿ ಮತ್ತು ತತ್ತಿನೂ ಚಲೋ ಅಲ್ರಿ ಆರೋಗ್ಯಕ್ಕೆ ಅಂದ್ಕೊಂಡು ಎಗ್ ಕರಿ ಮಾಡಿದ್ದೆ. ಭಾಳನ ಇಷ್ಟಪಟ್ಟು ಒಂದೇ ಒಂದು ಬಿಸಿ ರೊಟ್ಟಿನ ತಿಂದರು. ಯಾಕಂದ್ರೆ ಸ್ವಲ್ಪ ಉಪ್ಪಿಟ್ಟು ತಿಂದಿದ್ರಂತ ನಾ ಹೋಗಿನ ಒಂದು ತಾಸು ಬಿಫೋರ್. ಅವ್ರು ಊಟ ಮಾಡೋದು ಸ್ವಲ್ಪ ಕಡಿಮೆ, ಅದ್ರಾಗ ಒಂಚೂರು ಉಪ್ಪಿಟ್ಟು ತಿಂದಾರಂದ್ರೆ ಮತ್ತು ಇನ್ನೂ ಒಂದು ಅರ್ಧ ರೊಟ್ಟಿ ಕಡ್ಮಿನ ತಿಂದ್ರಂತ ಹೇಳ್ಬೋದು. ಪರವಾಗಿಲ್ಲ, ಒಂದು ರೊಟ್ಟಿ ಒಂದು ತತ್ತಿ ಅಂದ್ರೆ ಇನ್ನೂ ಚಲೋನ ಅನ್ನಿಸ್ತು. ಉಂಡ್ರಪ್ಪ ಅಂತ ಒಂದು ಸಮಾಧಾನ ಆಯಿತು. ಅವರೆಲ್ಲ ಉಂಡಾದ್ಮೇಲೆ ತಮ್ಮ ಅವ್ವ ಅವರೆಲ್ಲ ಊಟ ಮಾಡ್ಕೊಂಡು ಬಂದರು. ಅವ್ರು ಊಟ ಮಾಡ್ಕೊಂಡು ಬರೋ ಮಟನೂ ನಾವು ಅಪ್ಪಾಜಿ ಹತ್ರನ ಕೂತಿದ್ವಿ ಎಷ್ಟೊತ್ತನ. ಆಮೇಲೆ ಅವರೆಲ್ಲ ಬಂದಾದ ನಂತರ ಮತ್ತೊಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ ಅಪ್ಪಾಜಿಗೆಲ್ಲ ಮತ್ತು ಭೇಟಿಯಾಗಿ ನಾವು ಅಲ್ಲಿಂದ ಹೊರಟ್ವಿ. ಹೊರಟಾದ ನಂತರ ಮಾಮಾರು ಸ್ವಲ್ಪ ಮಾರ್ಕೆಟಿಗೆ ಬಂದೆಲ್ಲ ಗ್ರೋಸ್ರಿ ಎಲ್ಲ ಶಾಪಿಂಗ್ ಮಾಡಿದ್ರು ಅವ್ರ ಮನೆಗೆ. ಅದೊಂದಿಷ್ಟು ತೊಗೊಂಡು ಬರೋದಿತ್ತು, ವೇಟ್ ಮಾಡಾಕತ್ತಿದ್ರು ಅವರು ಮಾರ್ಕೆಟಲ್ಲೇ. ಅದನ್ನ ಒಂದಿಷ್ಟೆಲ್ಲ ಕಾರ್ ಒಳಗೆ ಹಾಕ್ಕೊಂಡು ಬಂದು ಮನೆಗೆ ಬಂದು ತಂಗಿ ಮನೆಗೆ ಅದನ್ನೆಲ್ಲ ಇಳಿಸಿ ಈಗ ನಮ್ಮ ಮನೆ ಕಡೆಗೆ ಹೊರಟಿವಿ ನೋಡ್ರಿ. ಒಟ್ಟಿನಲ್ಲಿ ಅಪ್ಪಾಜಿನ ಭೇಟಿಯಾಗಿ ಬಂದೆ, ಆರಾಮಿದ್ದಾರ, ಏನು ಸಮಸ್ಯೆ ಇಲ್ಲ. ಇನ್ನೊಂದು 2 ದಿವಸದಲ್ಲೇ ಡಿಸ್ಚಾರ್ಜ್ ಆದರೂ ಆಗಬಹುದು ಸ್ನೇಹಿತರೆ.
ಆಮೇಲೆ ಇದು ಸಾಯಂಕಾಲ ಟೈಮಿಗೆ ಎಲ್ಲ ಒಳಗಡೆದೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದ್ರೆ ಪಾತ್ರೆ ಅಂತೂ ತೊಳೆದ ಹೋಗಿದ್ದೆ, ಸಾಯಂಕಾಲದೆಲ್ಲ ಕಸ ಗುಡಿಸಿದೆ, ಬಾಗಿಲು ಕಸ ಒಳಗಿನ ಕಸ ಎಲ್ಲ ತೆಗೆದೆ. ತೆಗೆದಾದ ನಂತರ ನನ್ನ ಸೊಸೆಗೆ ಬಾಗ್ಲಿಗೆ ನೀರು ಹಾಕುವ ಹೊಸಲಿಗೆ ಅಂತ ಹೇಳಿ ಹಚ್ಚಿದೆ. ಸೊಸಿ ಸೊಸಿ ಗೊತ್ತಲ್ರಿ, ಉಡಾಳ ಸೊಸಿ ಆಕಿ. ಹೊಚ್ಚಲಕ್ಕೆ ನೀರು ಹಾಕಂದ್ರೆ ಮತ್ತೆಲ್ಲ ಮೆಟ್ಲ ಎಲ್ಲ ನೀರು ನೀರು ಮಾಡಿದ್ಲು. ಹಾಗೆ ನಾ ತುಳಸಿಗೆ ಒಂದು ಸ್ವಲ್ಪ ನೀರು ಹಾಕುವ ಅಂತಂದೆ. ಆಮೇಲೆ ಅದನ್ನೆಲ್ಲ ಮಾಡ್ತಾ ಇದ್ಲು. ಮತ್ತು ಮೆಟ್ಲ ಎಲ್ಲ ನೋಡ್ರಿ ನೀರೆಲ್ಲ ಮಾಡ್ಯಾಳ. ಈಗ ಅದನ್ನೆಲ್ಲ ಒರೆಸುವ ಅಂತಂದೆ. ಸೊ ಒರೆಸ್ತಾ ಇದ್ದಾಳೆ. ಸೊ ಇವೆಲ್ಲ ಬೇಸಿಕ್ ರೀ, ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿಂದ ಶುರುವಾಗಿರ್ತೈತೆ ಅಂತ ಹೇಳ್ಬೋದು. ನಾವು ನಮ್ಮ ಸೊಸೆಗೆ ಚಾಲೂ ಮಾಡಿಬಿಟ್ಟೇವಿ ಒಂದೊಂದು ಒಂದೊಂದು ಕೆಲಸ. ಏನಾದರೂ ಟೀ ಕಪ್ಸ್ ಒಳಗಿಡೋದು, ಈ ಥರ ಸಣ್ಣ ಪುಟ್ಟ ಬಾಗಿಲು ಕಸ ಹೊಡೆಯೋದು, ಈ ಥರ ನೀರು ಹಾಕೋದು, ಸಣ್ಣ ಪುಟ್ಟ ಈ ಥರ ಬಾಗ್ಲ ಒರೆಸೋದಾಗಿರ್ಬೋದು, ಇಲ್ಲಾಂದ್ರೆ ಅವರೇ ಏನಾದರೂ ನೀರು ಚೆಲ್ಲಿದ್ದಾಗಿರ್ಬೋದು, ಇಂಥವೆಲ್ಲ ಸಣ್ಣ ಪುಟ್ಟ ಒರ್ಸಕ್ಕೆ ಹಚ್ಚೋದು, ಈ ಥರ ಎಲ್ಲ ಕೆಲಸ ನಾವು ನಮ್ಮ ತನುಗೆ ಹೇಳ್ತೀವಿ. ಬಟ್ಟೆ ಒಣಗಿ ಹಾಕಿದ್ರೆ ತೆಗೆದು ತಂದಿಡೋದು ಮಾಡ್ತಾಳ್ರಿ, ಹಾಗೇನಿಲ್ಲ. ಸಣ್ಣ ಪುಟ್ಟ ಕೆಲಸಗಳನ್ನು ಈಗಿಂದನ ರೂಢಿ ಮಾಡಬೇಕು, ಹೆಣ್ಣು ಮಕ್ಳಿಗಂತೂ ಮೇನ್ ಅಂತ ಹೇಳ್ಬೋದು. ಮತ್ತು ಈ ಥರ ಮಾಡೋಕೆ ಆಕಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ನಾವು ಮಾಡುವಾಗಂತೂ ನಮ್ಮ ಹಿಂದೆ ಬೆನ್ನ ಹತ್ತಿರ್ತಾಳು, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ. ಸೊ ಅದಕ್ಕೋಸ್ಕರ ನೋಡ್ರಿ, ಸರಿವಾ ನೀರು ಹಾಕಂದ್ರೆ ಇಷ್ಟು ಹೋಗಿ ಇಷ್ಟು ದೊಡ್ಡ ಕೆಲಸ ಮಾಡಿದ್ಲು ನಮ್ಮ ತನು. ಅದನ್ನು ತೋರಿಸ್ತಾ ಇದ್ದೆ ಎಷ್ಟು ಚೆನ್ನಾಗಿ ಮಾಡಕತ್ತಾಳ ಅಂಥೇಳಿ. ಸಾಯಂಕಾಲ ಬಂದಿದ್ಲ ರೀ ಮತ್ತು ಕಾವೇರಿ ಜೊತೆಗೆ, ಅಂದ್ರೆ ಹಾಸ್ಪಿಟ್ಲಿಂದ ಬಂದ ತಕ್ಷಣ ಅಲ್ಲೇ ಮನೆಗೆ ಇಳ್ದಿದ್ಲು. ಮತ್ತು ಸಾಯಂಕಾಲ ಕಾವೇರಿ ಏನು ಬಂದ್ಲಲ್ಲ ಡ್ಯೂಟಿ ಅಂತ ಆಕಿ ಜೊತೆಗೆ ಮತ್ತೆ ಬಂದಾಳ ನೋಡ್ರಿ. ಬಂದು ಈ ಥರ ಎಲ್ಲ ಕೆಲಸ ನಡೆಸಿದ್ಲು. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು? ಮೇನಾಗಿ ಅಪ್ಪಾಜಿ ಬಗ್ಗೆ ಕೇಳ್ತಾ ಇದ್ರಿ, ಅಪ್ಪಾಜಿಗೆ ಹೋಗಿ ಭೇಟಿಯಾಗಿ ಬಂದ್ವಿ. ಏನಿಲ್ಲ, ಅವರಿಗೆ ಅಶಕ್ತಿ, ಆಮೇಲೆ ಮೇನ್ ಅಂದ್ರೆ ಅದ್ರ ಮರುವಾಗಕತ್ತಿತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಆರಾಮಾಗೈತಿ. ಅದೊಂದು ಸಮಾಧಾನ ನಮಗೆ. ಅದು ಭಾಳ ಅಂದ್ರೆ ಭಾಳ ವರಿ ಆಗಿತ್ತು ನಮ್ಮೆಲ್ಲರಿಗೂ, ಹಿಂಗ್ಯಾಕೆ ಮಾಡಾಕತ್ತಾರ ಇವ್ರು ಅಂಥೇಳಿ. ಬಟ್ ಈಗ ನಾರ್ಮಲ್ ಬಂದಾರ, ಹಾಗೇನಿಲ್ಲ. ಇನ್ನೇನು ಕಾಲು ನೋವು ಅಂತಾರಲ್ರಿ, ಅದನ್ನ ಒಂಚೂರು ತೋರಿಸ್ಕೊಳ್ತೀನಿ ಅನ್ನಕತ್ತಾರ. ಅದನ್ನೊಂಚೂರು ತೋರಿಸ್ಕೊಂಡ್ರಂದ್ರೆ ಮತ್ತು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಬರ್ತೀವಿ. ಏನಿದ್ರು ನಿಮ್ಗಂತೂ ನಾನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ, ಯಾಕಂದ್ರೆ ಸಾಕಷ್ಟು ಜನ ಕೇಳ್ತಾ ಇರ್ತೀರಿ, ಫೋನ್ ಮಾಡ್ತಾ ಇರ್ತೀರಿ, ವಿಚಾರಿಸ್ತಾ ಇರ್ತೀರಿ. ಅದಕ್ಕೋಸ್ಕರ ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡಿದೆ ನೋಡ್ರಿ ಸ್ನೇಹಿತರೆ.